Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಯಾವ ಪರಿಹಾರ ಮಾಡಿಕೊಂಡ್ರೆ ಯಾವ ಥರ ಚೆನ್ನಾಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಸೋಮವಾರ ಅಂದಿದ ತಕ್ಷಣ ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಯಾರು ಶಿವಸ್ವಾಮಿಯನ್ನು ಪೂಜೆ ಮಾಡ್ತಾ ಇರ್ತಾರೆ ನೋಡಿ, ಬೇಕಾದರೆ ನೀವು ಅವ್ರನ್ನ, ಅವರು ಎಷ್ಟೇ ಒಂದು ಸಮಸ್ಯೆಗಳು ಅಂತ ಬಂದರೂ ಕೂಡ ಅದು ಜಾಸ್ತಿ ಅವ್ರ ಹತ್ರ ಉಳಿಯೋದಿಲ್ಲ. ಅಂದರೆ ಆ ಸ್ವಾಮಿಯೇ ಕಾಪಾಡುವಂಥದ್ದು. ಸೋಮವಾರದ ದಿನ ನಾವು ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಬೇಕು, ಸ್ನಾನವನ್ನು ಮೊದಲೇ ಮಾಡ್ಕೊಂಡಿರಬೇಕು ಸ್ನೇಹಿತರೆ. ತುಂಬ ಜನ ಸ್ನಾನ ಮಾಡೋದಕ್ಕೂ ಮುಂಚೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಟಿಫನ್ ಎಲ್ಲ ತಿಂದುಬಿಡ್ತಾರೆ, ಕಾಫಿ ಟೀ ಎಲ್ಲ ಕುಡಿತಾರೆ. ಅಂದರೆ ನಾವು ಟಿಫನ್ ಮಾಡೋದು, ಸ್ನಾನ ಮಾಡೋದು ಇದೆಲ್ಲವೂ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು. ಆದರೆ ಸೋಮವಾರದ ದಿನಗಳಲ್ಲಿ ತಪ್ಪದೆ ಈ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಒಗೆದ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು. ಸ್ನಾನ ಮಾಡ್ಕೊಂಡಾದಮೇಲೆ ನೀವು ಹಳೆಯ ಬಟ್ಟೆ ಹಾಕಿದ್ರೂ ತೊಂದರೆ ಇಲ್ಲ, ಒಗೆದಿರಬೇಕು. ಆ ಥರ ಇರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಮನೆಯಲ್ಲಿ ನಾವು ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಇಟ್ಕೊಂಡ್ರೆ ಅವರ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು, ಗಂಡ, ಹೆಂಡ್ತಿ ಒಬ್ರಿಗೊಬ್ಬರು ಅನ್ಯೋನ್ಯವಾಗಿ ಬದುಕ್ತಾರೆ. ನಿಮಗೆ ಹತ್ತಿರದಲ್ಲೇ ಶಿವಾಲಯಗಳೇನಾದರೂ ಇದ್ದರೆ ಸೀದಾ ನಿಮ್ಮ ಮನೆಯಿಂದನೇ ಶುದ್ಧವಾದ ನೀರನ್ನು ತಗೊಂಡೋಗಿ ಆ ತಂದೆಗೆ ಜಲಾಭಿಷೇಕ ಮಾಡ್ಕೊಳ್ತಾ ಬನ್ನಿ. ತುಂಬ ಜನಕ್ಕೆ ಜಲಾಭಿಷೇಕ ಮಾಡ್ಕೊಳ್ಳೋದಕ್ಕೆ ಒಂದು ನಮ್ಗೆ ಹತ್ರದಲ್ಲೇ ದೇವಸ್ಥಾನಗಳಲ್ಲಿ ಬಿಡೋದಿಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೂಡ ಕೇಳ್ತಾರೆ. ಆದರೆ ಅಭಿಷೇಕಕ್ಕೆ ಅಂತ ನಾವು ತಗೊಂಡೋದ ನೀರನ್ನು ಅವ್ರು ತಗೊಂಡು ಕೂಡ ಮಾಡುವಂಥದ್ದು ಇರುತ್ತೆ. ಕೆಲವೊಂದು ದೇವಸ್ಥಾನಗಳಲ್ಲಿ ನೀವು ನೋಡಿಕೊಂಡು ಮಾಡ್ಕೊಳ್ಬಹುದು. ಸೋಮವಾರದ ದಿನ ಸ್ನಾನದ ನೀರಿಗೆ ಸ್ವಲ್ಪ ವಿಭೂತಿಯನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಾವು ದೇವಸ್ಥಾನಗಳಿಗೆ ಹೋದಾಗ ಶಿವಾಲಯಗಳಲ್ಲಿ ನಮಗೆ ವಿಭೂತಿಯನ್ನು ಕೊಟ್ಟಿರ್ತಾರೆ, ಹಾಗೂ ನಮ್ಮ ಮನೆಯಲ್ಲಿ ನಾವು ಇಟ್ಕೊಂಡಿರ್ತೀವಿ. ಸ್ವಲ್ಪನೇ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ವಿಭೂತಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಮೇಲೆ ಏನೇ ನೆಗೆಟಿವ್ ಇದ್ದರೂ, ಕೆಟ್ಟ ಶಕ್ತಿಗಳ ಪ್ರಭಾವ ಇದ್ದರೂ, ಕೆಟ್ಟ ಆಲೋಚನೆಗಳಿದ್ದರೂ, ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ಅದೆಲ್ಲವೂ ತೊಲಗೋಗಿ ಶುದ್ಧವಾಗುತ್ತೆ ನಮ್ಮ ದೇಹ. ಹಾಗೂ ನಮ್ಮ ಮನೆಯ ಹೊಸ್ಲತ್ರ ನಾವು ತಪ್ಪದೇ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಅನ್ನೋದು ದೂರವಾಗುತ್ತೆ. ಒಳ್ಳೆಯದ್ದು ಕೆಟ್ಟದ್ದು ಬರುವಂಥದ್ದು ನಮ್ಮ ಮನೆಯ ಒಳಗಡೆ ಈ ಹೊಸ್ಲು ಅನ್ನೋದು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹೊಸ್ಲು ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ, ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರವಾದ ಒಂದು ಜಾಗ ಅನ್ನೋದೇನಾದರೂ ಇದ್ದರೆ ಅದು ಹೊಸ್ತಿಲು. ಅದಕ್ಕೋಸ್ಕರನೇ ಹೊಸ್ಲತ್ರ ನಾವು ಯಾವಾಗಲೂ ಅಷ್ಟೇ ಕ್ಲೀನಾಗಿ ಇಟ್ಕೊಂಡು ಇರಬೇಕು. ಹಾಗೂ ಹೊಸ್ತಿಲಿನ ಮೇಲೆ ಈ ವಸ್ತುಗಳನ್ನು ಚೆಲ್ಲಿದ್ರೆ ಸಾಕು, ಮನೆಯಲ್ಲಿರುವಂಥ ದರಿದ್ರವೆಲ್ಲ ದೂರವಾಗಿ ಕಷ್ಟ ನಷ್ಟ ಬಾಧೆ ಯಾವುದೇ ಇರಬಹುದು, ಅದೆಲ್ಲವೂ ದೂರವಾಗುತ್ತೆ. ಅಂದರೆ ನಾವುಗಳು ಪೂಜೆ ಮಾಡುವಂಥದ್ದು ನಮ್ಮ ನಂಬಿಕೆ ಅನ್ನೋದು ತುಂಬ ಅಪಾರವಾಗಿರುತ್ತೆ. ನಮಗಳಿಗೆ ಹೊಸ್ತಿಲು ಅನ್ನೋದು ಎಷ್ಟು ಪ್ರಾಧಾನ್ಯವಾಗಿರುತ್ತೆ. ಹೊಸ್ತಿಲಿನ ಪೂಜೆ ಅಥವಾ ಹೊಸ್ತಿಲಿನ ಮೇಲೆ ಮಾಡಿಕೊಳ್ಳುವ ಪರಿಹಾರಗಳು ಮನುಷ್ಯನಿಗೆ ಎಷ್ಟು ಮುಖ್ಯವಾಗಿರುತ್ತೆ. ನಾವು ಹೊಸದಾಗಿ ಮನೆ ಕಟ್ಕೊಳ್ಬೇಕು ಅಂದರೆ ಹೊಸ್ತಿಲನ್ನು ಅಂದರೆ ನಾವು ಬಾಗಿಲು, ವಿಂಡೋಸು ಇದೆಲ್ಲವೂ ಯಾವ ಥರ ಇಡ್ತೀವಿ, ಹಾಗೆ ನಾವು ಎಷ್ಟು ಪ್ರಾಶಸ್ತ್ಯ ಕೊಡ್ತೀವಿ, ಇದೆಲ್ಲವೂ ತುಂಬ ಮುಖ್ಯವಾಗಿರುತ್ತೆ. ನಮ್ಮ ಮನೆಯ ಒಳಗಡೆ ಏನೇ ಒಂದು ಪ್ರವೇಶ ಆಗಬೇಕು ಅಂದರೂ ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ವಿಂಡೋಸಲ್ಲಿ ಬರೋದಿಲ್ಲ, ಡೈರೆಕ್ಟು ಬಾಗಿಲಲ್ಲೇ ಬರಬೇಕಾಗುತ್ತೆ. ಅದಕ್ಕೋಸ್ಕರನೇ ನಾವು ಬಾಗಿಲಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾರೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಹೊಸ್ಲತ್ರ ಆವಾಗವಾಗ ಎಷ್ಟೋ ಪರಿಹಾರಗಳಿದೆ, ಆ ವಾರಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೋಮವಾರದ ದಿನ ಒಂದಿಷ್ಟು ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು ಸ್ನಾನ ಮಾಡಿದ್ದೇ ನಾವು ಇನ್ನು ಮಿಕ್ಕಿದ ಕೆಲಸಗಳನ್ನು ಆಗ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಈ ಕೆಲಸಗಳನ್ನೆಲ್ಲ ಪಕ್ಕಕ್ಕಿಟ್ಟು ಆ ಒಂದು ಹಾಗೆ ಟೈಮನ್ನು ವ್ಯರ್ಥ ಮಾಡಿಕೊಂಡು ಕೆಲವೊಬ್ಬರು ಇರ್ತಾರೆ. ಆದರೆ ಸೋಮವಾರ ನಮಗೆ ವಾರದಲ್ಲಿ ಮೊದಲನೇ ದಿನ ಪ್ರಾರಂಭವಾಗುವಂಥದ್ದು. ಆ ವಾರ ಪೂರ್ತಿ ಅಷ್ಟೇ ಲವಲವಿಕೆಯಿಂದ ನಾವು ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಸೋಮವಾರ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಈ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ. ಸೋಮವಾರ ಹಚ್ಚುವ ದೀಪಾರಾಧನೆ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ನಾವು ದೀಪ ಹಚ್ಚುವಂಥದ್ರಲ್ಲಿ ನೀವು ಸ್ವಲ್ಪ ವಿಭೂತಿಯನ್ನು ಹಾಕಿ ದೀಪ ಹಚ್ಚಿ ಎರಡೆರಡು ದೀಪಗಳನ್ನು ಹಚ್ಚುವಂಥವರು ನೀವು ನೋಡಿಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಬಹುದು. ಸಾಧಾರಣವಾಗಿ ನಾವು ಮನೆಯಲ್ಲಿ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೊಳ್ಳಿ. ಅದರ ಜೊತೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಸಂಜೆ ನೀವು 5:40 ಮೇಲೆ ಒಂದು 7-8 ಗಂಟೆಯವರೆಗೂ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಏಕೆಂದರೆ ಇದು ನಾವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ. ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸ್ವಾಮಿ ಇಬ್ಬರೂ ಕೂಡ ಭೂಲೋಕದಲ್ಲಿ ಸಂಧ್ಯಾಕಾಲದಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲೂ ಸಂಚಾರಣೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದು ಸಂಧ್ಯಾಕಾಲದಲ್ಲಿ ತುಂಬ ಮುಖ್ಯವಾಗಿ ಶುದ್ಧವಾದ ನೀರನ್ನು ತಗೊಂಡಿದ್ದೆ. ನೀವು ಏಲಕ್ಕಿಯನ್ನು ಸ್ವಲ್ಪ ಪುಡಿ ಮಾಡಿ ಅದರಲ್ಲಿ ಹಾಕಬೇಕು, ಎಷ್ಟಾದರೂ ಹಾಕ್ಕೊಳ್ಳಿ ಸ್ವಲ್ಪ. ಅದರ ಜೊತೆ ವಿಭೂತಿಯನ್ನು ಹಾಕಬೇಕು. ಈ ಎರಡನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಕುಡಿಯುವಂಥ ಶುದ್ಧವಾದ ನೀರನ್ನು ತಗೊಳ್ಳಿ. ಈ ಟ್ಯಾಪ್ ವಾಟರ್ ಅದು ಇದೆಲ್ಲ ನೀವು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ದಯವಿಟ್ಟು ಚೆನ್ನಾಗಿರುವಂಥ ನೀರನ್ನು ತಗೊಂಡು ಮನೆಯಲ್ಲಿರುವ ಆ ಕಷ್ಟಗಳನ್ನು, ನಷ್ಟಗಳನ್ನು, ಕಣ್ಣೀರು, ಬಾಧೆಗಳನ್ನು ಹೋಗ್ಲಾಡ್ಸೋದಕ್ಕೆ ತಾಯಿ ನಾನು ನಿನ್ನ ಸಾಕ್ಷಿಯಾಗಿ ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಪರಿಹಾರವನ್ನು ಕೈ ಹಿಡಿದು ನೀನು ಕಾಪಾಡು ತಾಯಿ, ನಮ್ಮ ಕಷ್ಟಗಳನ್ನು ದೂರ ಮಾಡು, ಸಾಕು ಇನ್ನು ಈ ಕಷ್ಟಗಳು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ ಈ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ. ಸೋಮವಾರದ ದಿನ ಹಚ್ಚುವ ದೀಪ ಹಾಗೂ ಮಾಡಿಕೊಳ್ಳುವ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಆ ತಂದೆ ಪ್ರಸನ್ನಗೊಂಡು ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾನೆ. ಅದಕ್ಕೆ ಇದನ್ನೆಲ್ಲ ಮಾಡ್ಕೊಳ್ಳಿ. ದೀಪಾರಾಧನೆ ಮಾಡುವಾಗ ತಪ್ಪದೆ ಶಿವಸ್ವಾಮಿಯನ್ನು ನೆನೆಸ್ಕೊಳ್ತಾ ನೀವು ದೀಪಕ್ಕೆ ಏಲಕ್ಕಿ ಹಾಕಬಹುದು, ಲವಂಗಗಳನ್ನು ಹಾಕಿ ದೀಪ ಹಚ್ಚಬಹುದು, ಅಥವಾ 1 ರೂಪಾಯಿ ಕಾಯಿನನ್ನು ಹಾಕಿ ದೀಪ ಹಚ್ಚಬಹುದು. ಇವೆಲ್ಲವೂ ಕೂಡ ಎಲ್ಲ ರೀತಿಯ ಒಂದೊಂದು ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಈ ವಸ್ತುಗಳನ್ನು ನೀವು ತಣ್ಣಗಾದ ಮೇಲೆ, ದೀಪ ತಣ್ಣಗಾದ ಮೇಲೆ ಅದನ್ನು ತೆಗೆದು ಗಿಡಕ್ಕೆ ಹಾಕ್ಬಿಡಿ. ಮತ್ತೆ ಮತ್ತೆ ರಿಪೀಟ್ ಅದರಲ್ಲೇ ಎಣ್ಣೆ ಹಾಕಿ ದೀಪ ಹಚ್ಚೋದು ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಸೋಮವಾರ ದೀಪ ಹಚ್ಚಿ. ನೀವು ಬೆಳಗ್ಗೆನೇ ದೀಪ ಹಚ್ಚಿದರೆ ಈ ವಸ್ತುಗಳನ್ನು ಹಾಕ್ಕೊಳ್ಳಿ, ಅಥವಾ ಸಂಧ್ಯಾಕಾಲದಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ತೊಂದರೆ ಇಲ್ಲ, ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಳಿ. ಅದರ ಜೊತೆ ಇದನ್ನೆಲ್ಲ ನೀವು ಮಿಕ್ಸ್ ಮಾಡಿಬಿಟ್ಟಿದ್ದೆ ಹೊಸ್ಲತ್ರ ತಗೊಂಡೋಗಿ ಸಂಜೆ 7 ಗಂಟೆ ಅಥವಾ 8 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ. ಮಿಕ್ಸ್ ಮಾಡಿಬಿಟ್ಟಿದೆ, ಅದು ಒಂದು ಶಕ್ತಿದಾಯಕವಾದ ಒಂದು ಪದಾರ್ಥ ಆಗುತ್ತೆ. ಅದನ್ನು ಪ್ರೋಕ್ಷಣೆ ಮಾಡಿ ಹೊಸ್ಲತ್ರೆಲ್ಲ ಫುಲ್ಲು ಅದನ್ನು ಚೆಲ್ಲಿಬಿಡಿ. ಇನ್ನೂ ಮಿಕ್ಕಿದೆ ಅಥವಾ ಅಂತ ಹೇಳಿದ್ರೆ ನೀವು ಅದನ್ನು ನಿಮ್ಮ ಗೋಡೆಗಳ ಮೇಲೆ ಚೆಲ್ಲಬಹುದು. ಈ ಥರ ಚೆಲ್ಲಿದಾಗ ನಮ್ಮ ಕಷ್ಟಗಳು ಬೇಗನೆ ಹೋಗುತ್ತೆ, ಆ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ, ತಳ್ಳುತ್ತೆ, ನೆಗೆಟಿವ್ನ ಹೋಗ್ಲಾಡಿಸುತ್ತೆ ಈ ವಸ್ತುಗಳು. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.